ನಾವೆಲ್ಲರೂ ಸೇರಿ ಇವತ್ತು ಅವನ್ನ ವಿರೋಧ ಹೇಳ್ಬೇಕಾದ್ರೆ ದೇವ್ರನ್ನ ಪೂಜೆ ಮಾಡ್ರಿ ಅಂತ ಹೇಳ್ತಾನೆ. ಅದೇ ನಮ್ಗೆ ದೇವರು ಬೇರೆ ಯಾರು ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ. ಈ ದೇಶಕ್ಕೆ ಸೂರ್ಯ ಹೆಂಗ್ ಸತ್ಯನೋ ಅದೇ ತರ ಈ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇವರಿಗಿಂತ ಹೆಚ್ಚು. ಈ ದೇಶದಲ್ಲಿರ್ತಕ್ಕಂಥ ಎಲ್ಲಾ ದೇವರುಗಳನ್ನ,
ನಾವು ಹೋಗೋಣ ಅಲ್ಲಿ.
ಮುಕ್ಕೋಟಿ ದೇವರುಗಳನ್ನ ಪೂಜೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವ್ಯಕ್ತಿ, ಶ್ರೇಷ್ಠ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಅಲ್ಲಿ ಹೋಗೋಣ. ಹೋಗೋಣ ಸ್ವಲ್ಪ.
ಹಾಗಾಗಿ ನಿಮ್ಮ ಎಲ್ಲಾ ದೇವರಿಗಿಂತ ಶ್ರೇಷ್ಠ ದೇವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳೋದ್ರಲ್ಲಿ ನಮ್ಗೆ ಹೆಮ್ಮೆ ಅನ್ಸ್ಕೊ ಅಂತ ಅನ್ಕೊಳ್ತೇವೆ.
ನಾವು ಈ ಕಡೆ ನೋಡೋಣ, ಈ ಕಡೆ.
ಸ್ನೇಹಿತರೆ, ಏನಿವತ್ತು ಅಮಿತ್ ಶಾ ಹೇಳಿಕೆ ಒಂದ್ ರೀತಿಯ ಅವಿವೇಚನದ ಹೇಳಿಕೆಯಾಗಿ ನಾವು ಪರಿಗಣಿಸ್ತೇವೆ. ಈ ದೇಶದ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಒಬ್ಬ ಗೃಹ ಮಂತ್ರಿಗೆ, ಆ ಗೃಹ ಮಂತ್ರಿಗೆ ಕಾನೂನು ಏನಂದ್ರೆ ಗೊತ್ತಿಲ್ಲ, ಪಾರ್ಲಿಮೆಂಟರಿ ಪ್ರೊಸೀಜರ್ ಏನಂತಂದ್ರೆ ಗೊತ್ತಿಲ್ಲ. ಒಬ್ಬ ನೀಚನ ತಗೊಂಬಂದು ಇವತ್ತು ಗೃಹ ಮಂತ್ರಿಯಾಗಿ ಮಾಡಿರ್ತಕ್ಕಂಥ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಒಬ್ಬ ಗಡೀಪಾರು ಗೋಪಾಲ್.
ಜಾತಿವಾದ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಬೇಕೇ ಬೇಕು, ಬೇಕೇ ಬೇಕು. ಗಡೀಪಾರ್ ಮಾಡಿ, ಗಡೀಪಾರ್ ಮಾಡಿ, ಗಡೀಪಾರ್ ಮಾಡಿ, ಗಡೀಪಾರ್ ಮಾಡಿ.
ಜೈ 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 ಭೀಮ್.
ನಮ್ಮ ಪ್ರತಿಭಟನೆಯನ್ನ ಬೆಂಬಲಿಸಿ ಅನಂತ್ ನಾಯಕ್ ಅವರು ಬಂದಿದ್ದಾರೆ. ಅವ್ರಿಗೂ ಭೀಮ ವಂದನೆಗಳು. ಅನಂತ್ ನಾಯಕ್ ಅವರು ದಯಮಾಡಿ ನಮ್ಮ ಜೊತೆಯಲ್ಲಿ ಇದ್ದಾರೆ. ಈಗ ಕೃಷ್ಣಪ್ಪನವರು, ಕನ್ನಡ ಕೃಷ್ಣಪ್ಪನವರು ಒಂದೆರಡು ಸ್ಲೋಗನ್ ಹಾಕಿ ನಮ್ಮ ಅನಂತ್ ನಾಯಕ್ ಅವರು ಮಾತಾಡ್ಬೇಕಂತ ನಾನು ಕೇಳ್ಕೊಂತೀನಿ.
ಅಂಬೇಡ್ಕರ್ಗೆ ಜಿಂದಾಬಾದ್, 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 ಜಿಂದಾಬಾದ್. ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಗೆ, ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಗೆ, ಮಾನ್ಯವರ್ ಕಾನ್ಶೀರಾಮ್ ಜಿಗೆ ಜಿಂದಾಬಾದ್, ಜಿಂದಾಬಾದ್. ಸಂವಿಧಾನ ಶಿಲ್ಪಿಗೆ ಅವಮಾನ ಮಾಡಿದಂತಹ ಅಮಿತ್ ಶಾಗೆ ಕೈಬಿಡಿ, ಕೈಬಿಡಿ. All India.
ಬಹುಜನ್ ಸಮಾಜ ಪಾರ್ಟಿಗೆ, ಮಾನ್ಯವರ್ ಕಾಂತಿರಾಮ್ ಜಿಗೆ, ಮಾನ್ಯವರ್ ಕಾಂತಿರಾಮ್ ಜಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿಗೆ, ಸಂವಿಧಾನ ಶಿಲ್ಪಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಜಾಗೊಳಿಸಿ, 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 ವಜಾಗೊಳಿಸಿ. ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ.
ಜೈ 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 ಭೀಮ್. 420 ಅಮಿತ್ ಶಾ ಹೇಳಿ ಧಿಕ್ಕಾರ. 420 ಅಮಿತ್ ಶಾ ಹೇಳಿ ಧಿಕ್ಕಾರ. ಬೇಕು ಅಮಿತ್ ಶಾ ಹೇಳಿ ಧಿಕ್ಕಾರ. ಬೇಕು ಅಮಿತ್ ಶಾ ಹೇಳಿ ಧಿಕ್ಕಾರ. ನನಗೆ ಒಂದು ಡೌಟ್, ನನಗೆ ಒಂದು ಡೌಟ್.
ಅಮಿತ್ ಶಾ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತ ಹೇಳಿ ದಿನ ಬೆಳಿಗ್ಗೆ ಇದೊಂದು ಫ್ಯಾಷನ್ ಆಗೋಗಿದೆ ಅಂತ ಹೇಳ್ತಾನೆ. ಅವನೊಬ್ಬ ನೀಚ, ಅವಿವೇಕಿ, ಅಜ್ಞಾನಿ. ಇವತ್ತಿಗೂ ಅವರು ಸಂವಿಧಾನವನ್ನ ಯಾವ ರೀತಿ
ಮತ್ತು ಈ ಸಂವಿಧಾನವನ್ನ ಅವಹೇಳನ ಮಾಡುವಂತ ಸಂವಿಧಾನದ ಪಿತಾಮಹ, ನಮ್ಮೆಲ್ಲರ ತಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನವನ್ನು ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡೋದು ಅಂತಂದು ಹೇಳಿದ್ರೆ ಈ ದೇಶದ 100 ಕೋಟಿ ಜನರಿಗೆ ಅವಮಾನ ಮಾಡಿದ ಹಾಗೆ, ಈ ದೇಶದ ಮೂಲ ನಿವಾಸಿಗಳಿಗೆ ಅವಮಾನ ಮಾಡಿದ ಹಾಗೆ, ಈ ದೇಶದ ಪರಂಪರೆಗೆ ಅವಮಾನ ಮಾಡಿದ ಹಾಗೆ. ನಮ್ಗೆ ಇವತ್ತು ಈ ದೇಶದಲ್ಲಿ ಯಾರಾದ್ರೂ ನಿಜವಾದಂತಹ ದೇವರು ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರಣಕ್ಕಾಗಿ ಇವತ್ತು ನಾವು ಶಿಕ್ಷಣ ಪಡೆದಿದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣಕ್ಕಾಗಿ ಇವತ್ತು ನಾವು ಉದ್ಯೋಗ ಪಡೆದಿದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣಕ್ಕಾಗಿ ಘನತೆಯಿಂದ ನಾವು ಇವತ್ತು ಬದುಕ್ತಾ ಇದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ ಅಸ್ಪೃಶ್ಯತೆಯಿಂದ ನಿವಾರಣೆಯಾಗಿ ಇವತ್ತು ಘನತೆಯಿಂದ ಬದುಕ್ತಾ ಇದೀವಿ. ನಮ್ಮ ದೇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾರು ಹೇಳಿ? ನಮ್ಮ ದೇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ಕಿಡಿಗೇಡಿ ಅಮಿತ್ ಶಾಗೆ ನಾವು ಇವತ್ತು ಹೇಳಬೇಕಾಗಿದೆ, ಅಮಿತ್ ಶಾ, ನಮಗೆ ಯಾವ ಸ್ವರ್ಗ ನರಕದ ಮೇಲೆ ನಂಬಿಕೆ ಇಲ್ಲ, ಯಾವ ಸ್ವರ್ಗ ನರಕದ ಮೇಲೆ ನಮಗೆ ನಂಬಿಕೆ ಇಲ್ಲ. ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನದ ಮೇಲೆ ನಂಬಿಕೆ ಇದೆ.